Hello everyone, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಫಿಫ್ತ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಒಂದು, ಪೋಯಮ್ ನಂಬರ್ ಒನ್, ಕನ್ನಡಮ್ಮನ ಹರಕೆ, ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲಿಯೋಣ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆಯಿದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯ್ಗೆ, ತಾಯಿಯಪ್ಪುಗೆಯಂತೆ ಬಲು ಸೊಗಸು ಮೇಗೆ, ಗುರುವಿನೊಳ್ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿಗೆ ದುಡಿದು ಮಡಿ ಇಹ ಪರಗಳೇಳ್ಗೆ. ರನ್ನ ಪಂಪರ ನೆಚ್ಚು ಕನ್ನಡದ ಸೊಲ್ಲು, ಬಸವ ದೇವನ ಮೆಚ್ಚು ಹರಿಹರನ ಗೆಲ್ಲು, ನಾರಣಪ್ಪನ ಕೆಚ್ಚು ಬತ್ತಳಿಕೆ ಬಿಲ್ಲು, ಕನ್ನಡವ ಕೊಲ್ಲುವ ಮುನ್ ಓ ನನ್ನ ಕೊಲ್ಲು. ನೆವವು ಏನಾದರೇನ್ ಹೊರನುಡಿಯು ಹೊರೆಯೈ, ನಿನ್ನ ನಾಡೊಡೆಯ ನೀನ್ ವೈರಿಯನು ತೊರೆಯೈ, ಕನ್ನಡದ ನಾಡಿಯಲಿ ಕನ್ನಡವ ಮೆರೆಯೈ, ತಾಯಾಗಿ ಹೋರಾಡಿ ತಾಯ್ನುಡಿಯ ಪೊರೆಯೈ. ಕನ್ನಡಕ್ಕೆ ಬಂದಳಿಕೆ ಹಿಡಿಯುತ್ತಿಹುದಿಂದು, ನೀನಿದ್ದೆ ಮಾಡಿದರೆ ಹಾಕುವುದು ಕೊಂದು. ಎದ್ದೇಳು ಕಂದಯ್ಯ ಕತ್ತಿಯನು ಕೊಳ್ಳೋ, ತಳಿರುವೇಷದ ರೋಗ ಬಂದಳಿಕೆ ತಳ್ಳೋ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿರನ್ನ. ಈ ಪದ್ಯವನ್ನು ಬರೆದವರು Kuvempu. Thanks for watching. If you like this video, please subscribe Jnanarashi channel. Thank you. ಇದು part one video. Part two ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.